ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈಗಾಗಲೇ ಇವತ್ತಿನ ಮೊದಲನೇ ವಿಡಿಯೋದಲ್ಲಿ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ. ಈಗಿನ ಈ ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂಥ ಷೇರುಗಳ ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಜೊತೆಗೆ ಇವತ್ತು ಕೂಡ ಡ್ಯೂರಿಂಗ್ the market ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದೆ, ಅವುಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ರೈಲ್ವೆ ಸ್ಟಾಕ್ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ಆಜಾದ್ ಎಂಜಿನಿಯರಿಂಗ್ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಸೈಮನ್ಸ್ ಜೊತೆ, ಎಸ್ಪೆಷಲಿ ಸೈಮನ್ಸ್ ಗ್ಲೋಬಲ್ ಜೊತೆ ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ ಅನ್ನು ಮಾಡ್ಕೊಂಡಿರೋದ್ರ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. 2.5% ಅಪ್ಪಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, Azad Engineering shares hit 5% upper circuit on order win from Siemens Energy. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ 2.5% ಅಪ್ಪಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ರೇಮಂಡ್ ಲಿಮಿಟೆಡ್ ಅಲ್ಲೂ ಕೂಡ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ತುಂಬಾ ಜನ ನಿನ್ನೆ ವಿಡಿಯೋಗೆ ಕಮೆಂಟ್ ಮಾಡಿದ್ರಿ, ನಮ್ಮ ಹತ್ರ ಒಂದು ಶೇರ್ ಇದೆ, ಕೆಲವರು ಮೂರು ಶೇರ್ ಇದೆ ಅಂತಾನ, ನಮ್ಗೆ ಸಿಗುತ್ತಾ ಅಂತ. ಖಂಡಿತ ಆ ರೀತಿ ಇದ್ರೆ ಸಿಗೋದಿಲ್ಲ. ಎಕ್ಸಾಕ್ಟ್ 5 ಮಲ್ಟಿಪಲ್ಸ್ ಅಲ್ಲಿ ಇದ್ರೆ ಮಾತ್ರ ಕಂಪನಿಯ ಶೇರ್ ಸಿಗುತ್ತೆ, ಇಲ್ಲ ಅಂದ್ರೆ ಪ್ರೈಸ್ ಅಡ್ಜಸ್ಟ್ ಆಗೋದಿಲ್ಲ. ಬಟ್ ಇವತ್ತು ಒಳ್ಳೆ ರಿಕವರಿಯನ್ನ ಮಾಡಿದೆ. ಇನ್ ಕೇಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ಅಬ್ವಿಯಸ್ಲಿ ಸ್ವಲ್ಪ ದಿನದಲ್ಲಿ ನಿಮ್ಮ ಬೈಯಿಂಗ್ ಪ್ರೈಸ್ ಗೆ ಬರಬಹುದು, ಲಾಭ ಕೂಡ ಆಗಬಹುದು. ಯಾವುದೇ ಕಂಪನಿ ಡಿಮರ್ಜರ್ ಅಥವಾ ಬೋನಸ್ ಈ ರೀತಿ ಅನೌನ್ಸ್ಮೆಂಟ್ ಅನ್ನ ಮಾಡಿದಾಗ ಅಂತ ಸಮಯದಲ್ಲಿ ಕಂಪನಿ ಯಾವ ರೇಷಿಯೋದಲ್ಲಿ ಅನೌನ್ಸ್ಮೆಂಟ್ ಅನ್ನ ಮಾಡಿರ್ತೋ ಆ ಮಲ್ಟಿಪಲ್ಸ್ ಅಲ್ಲಿ ಷೇರುಗಳನ್ನ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಇನ್ ಕೇಸ್ ಒಂದು ಎರಡು ಕಡಿಮೆ ಇದೆ ಅಂತಂದ್ರೆ, ಇಲ್ಲ ಅಡ್ಜಸ್ಟ್ಮೆಂಟ್ ಎಷ್ಟಾಗುತ್ತೋ ಒಂದು ಎರಡು ಬೈ ಮಾಡ್ಬೇಕು ಅಂತಂದ್ರೆ ಬೈ ಮಾಡಿ, ಇಲ್ಲ ಅಂದ್ರೆ ಮುಂಚೆನೆ ಸೆಲ್ ಮಾಡಬಹುದು ಕೂಡ. ಯಾಕಂದ್ರೆ ಕೆಲವು ಸಲ ಬೈ ಮಾಡ್ಲಿಕ್ಕೆ ದುಡ್ಡು ಇರೋದಿಲ್ಲ, ಅಂತ ಸಮಯದಲ್ಲಿ ನಮಗೆ ಬೇರೆ ಆಪ್ಷನ್ ಇರೋದಿಲ್ಲ. ಹಾಗಾಗಿ ಸೆಲ್ ಕೂಡ ಮಾಡಬಹುದು. ಯಾಕಂದ್ರೆ ನಿನ್ನೆ ಒಂದೇ ದಿನ 40% ಡೌನ್ ಆಯ್ತು because of adjustment. ಅದು ಒಂದು ಶೇರ್ ಇದೆ ಅಂತಂದ್ರೆ 40% ಡೌನ್ ಆದಾಗ ಲಾಸ್ ಅಲ್ವಾ, 40%. ಹಾಗಾಗಿ ಅಷ್ಟು ಡೌನ್ ಆಗೋ ತನಕ ಇಟ್ಕೊಳ್ಳೋದಕ್ಕಿಂತ ಮುಂಚೆನೆ ಮಾರಾಟ ಮಾಡೋದು ಬೆಟರ್. ಹಾಗಾಗಿನೇ ಕಂಪನಿಗಳು ಅನೌನ್ಸ್ಮೆಂಟ್ ಅನ್ನ ಮಾಡಿದಾಗ ತಿಳ್ಕೊಳ್ಬೇಕು ಏನ್ ಅನೌನ್ಸ್ಮೆಂಟ್ ಇದೆ ಅನ್ನೋದ್ರ ಬಗ್ಗೆ. ತುಂಬಾ ಜನ ಬೈ ಮಾಡ್ತಾರೆ, ಸುಮ್ಮನೆ ಇದ್ಬಿಡ್ತಾರೆ. ಯೂಶಲಿ ಈ ರೀತಿ ಕಂಪನಿಗಳು ಡಿಸಿಷನ್ ತಗೊಂಡಾಗ ನಿಮ್ಗೆ ಮೇಲ್ ಬರುತ್ತೆ. ನೀವು ಬೇಕಾದ್ರೆ ಒಂದ್ಸಲ ಮೇಲ್ ಚೆಕ್ ಮಾಡಿ, ನಿಮ್ಮ ಇನ್ಬಾಕ್ಸ್ ಅಲ್ಲಿ ಇದ್ದೇ ಇರುತ್ತೆ ಇದ್ರ ಬಗೆಗೆ ಮೇಲ್. ಇನ್ ಕೇಸ್ ರೇಮಂಡ್ ಕಳಿಸಿಲ್ಲ ಅಂತಂದ್ರೆ CDSL and NSDL ಆದ್ರೂ ಕಳಿಸಿರ್ತಾರೆ, ಅಥವಾ ನಿಮ್ಮ ಬ್ರೋಕರ್ಸ್ ಆದ್ರೂ ಕಳಿಸಿರ್ತಾರೆ. ಒಬ್ರಲ್ಲ ಒಬ್ರು ಕಳಿಸಿರ್ತಾರೆ, ಮಿಸ್ ಮಾಡೋದಿಲ್ಲ. ಸೊ ನೋಡಿ, ಅಂತ ದಿನ ನಾವು ಆ ಪ್ರಪೋರ್ಷನೇಟ್ಲಿ ಶೇರುಗಳನ್ನ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಆಗ್ಲಿಲ್ವಾ ಸೆಲ್ ಮಾಡಿರ್ಬೇಕು, ಇಲ್ಲಾಂದ್ರೆ ಈ ರೀತಿ ಲಾಸಸ್ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ನಿನ್ನೆ ಅಡ್ಜಸ್ಟ್ಮೆಂಟ್ ನ ನಂತರ ನೀವು ನೋಡಬಹುದು, ಇಲ್ಲಿ 36% ಡೌನ್ ಕಾಣ್ತಾ ಇದೆ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಇದು ನಿಮ್ಗೆ ಆಗಿರುವಂತ ಲಾಸ್ ಅಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರೆ ನಿಮ್ಗೆ ಹೊಸ ಕಂಪನಿಯ ಶೇರುಗಳು ಸಿಗುತ್ತೆ, ಬಟ್ 5ರ ಮಲ್ಟಿಪಲ್ಸ್ ಅಲ್ಲಿ ಇಲ್ಲ ಅಂದ್ರೆ ಸಿಗೋದಿಲ್ಲ. ಅದು ಲಾಸ್ ಅಲ್ವಾ. ಸೊ ಹಾಗಾಗಿ ಯಾವಾಗಲೂ ಕಂಪನಿಗಳು ಕಳಿಸುವಂತ ಮೇಲ್ ಮೇಲೆ ಗಮನ ಇಡ್ಲೇಬೇಕಾಗುತ್ತೆ. ಸೊ ಈ ರೀತಿ ಮಿಸ್ ಆಗೋದಿಲ್ಲ. ನಂತರ ಓರಿಯೆಂಟಲ್ ರೈಲ್ ಇನ್ಫ್ರಾ ಕೂಡ ಸುದ್ದಿಯಲ್ಲಿತ್ತು. ಇವತ್ತು ನೋಡಬಹುದು 5% ಅಪ್ಪರ್ ಸರ್ಕ್ಯೂಟ್ ಕಂಟಿನ್ಯೂ ಆಗಿದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು, ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಕಂಪನಿಗೆ 432 ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ಜೊತೆಗೆ ಇವತ್ತು ಕೂಡ ಒಂದು ನ್ಯೂಸ್ ಬಂದಿದೆ, ನೋಡಬಹುದು, 19 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಆ ಒಂದು ನ್ಯೂಸ್ ಕೂಡ ಆಡ್ ಆಗಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ ಓರಿಯೆಂಟಲ್ ರೈಲ್ ಇನ್ಫ್ರಾದಲ್ಲಿ.
Cyient ಲಿಮಿಟೆಡ್, ಇದ್ರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ ಮಾರ್ನಿಂಗ್ ವಿಡಿಯೋದಲ್ಲಿ. ಸೆಮಿ ಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ ಒಂದು ಸಬ್ಸಿಡಿಯರಿ ಫಾರ್ಮ್ ಮಾಡಿರುವಂತಹ ಸುದ್ದಿ ನೋಡಬಹುದು. Cyient shares rally 7% on decision to expand semiconductor business. ನಿಮ್ಗೆಲ್ರಿಗೂ ಗೊತ್ತಿದೆ, ಒಂದು ಎಮರ್ಜಿಂಗ್ ಸೆಕ್ಟರ್ ಇದು ಸೆಮಿ ಕಂಡಕ್ಟರ್. ಹಾಗಾಗಿ ಅಲ್ಲಿ ಎಕ್ಸ್ಪಾನ್ಷನ್ ಮಾಡುತ್ತೆ ಅಂದ್ರೆ ಅದು ಆಬ್ವಿಯಸ್ಲಿ ಮಾರ್ಕೆಟ್ಗೆ ಒಳ್ಳೆ ನ್ಯೂಸ್ ಆಗುತ್ತೆ. ಹಾಗಾಗಿ ರಿಯಾಕ್ಷನ್ ಕೂಡ ಚೆನ್ನಾಗಿದೆ. 3.65% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ IREDA as usual ಸುದ್ದಿಯಲ್ಲಿತ್ತು ಕಂಪನಿ ರಿಸಲ್ಟ್ ನ ಕಾರಣಕ್ಕೆ. ಇನ್ನೂ ರಿಸಲ್ಟ್ ಅನೌನ್ಸ್ ಆಗಿಲ್ಲ ಇಲ್ಲಿವರೆಗೂ. ಸೊ ಮೇ ಬಿ ವಿಡಿಯೋ upload ಆಗೋಷ್ಟರಲ್ಲಿ announce ಆದ್ರೂ ಆಗ್ಬೋದು. ನೋಡೋಣ, ಆಮೇಲೆ ಅದ್ರ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡೋಂತ ಪ್ರಯತ್ನ ಮಾಡ್ತೀನಿ. ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅಂತ ದೊಡ್ಡ ಮೂವ್ಮೆಂಟ್ ಏನ್ ಕಂಡು ಬರಲಿಲ್ಲ. ಬಟ್ ಓಪನಿಂಗ್ ಫ್ಲಾಟ್ ಆಗಿ ನಂತರ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು, ಮತ್ತೆ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಫ್ಲಾಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ IREDA. ನಂತರ LT foods, ಇದ್ರ ಬಗ್ಗೆ ಕೂಡ ಅಪ್ಡೇಟ್ ಅನ್ನು ಕೊಟ್ಟಿದೆ. UK ಗೆ ಕಂಪನಿ ಎಂಟರ್ ಆಗಿದೆ ಅನ್ನೋದ್ರ ಬಗ್ಗೆ ನೋಡಬಹುದು. 2% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನ್ಯೂಸ್ ಕೂಡ ನೋಡಬಹುದು. LT Food share price rises over 4% after opening new facility in UK. United ಕಿಂಗ್ಡಮ್ಗೆ company enter ಆಗಿದೆ. ಹಾಗಾಗಿ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ ಸ್ಟಾಕ್ ಅಲ್ಲಿ. ನಂತರ ಝೊಮ್ಯಾಟೊ ಕೂಡ ಸುದ್ದಿಯಲ್ಲಿತ್ತು. ಇವತ್ತು ನೋಡಬಹುದು, ನಿಯರ್ಲಿ 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇದಕ್ಕೆ ಕಾರಣ UBS ಅವರು ಕಂಪನಿಯ ಟಾರ್ಗೆಟ್ ಪ್ರೈಸ್ ಅನ್ನು ಜಾಸ್ತಿ ಮಾಡಿದ್ದಾರೆ. ಈ ಹಿಂದೆ ₹250 ಟಾರ್ಗೆಟ್ ಪ್ರೈಸ್ ಅನ್ನು ಕೊಟ್ಟಿದ್ರು, ಬೈ ರೇಟಿಂಗ್ ಅನ್ನು ಕೊಟ್ಟು ಈಗ 260 ಮಾಡಿದ್ದಾರೆ. ರೈಸ್ ಮಾಡಿದ ಆ ಒಂದು ಪಾಸಿಟಿವ್ ನ್ಯೂಸ್ ಇತ್ತು. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಈ ರೀತಿ ರೆಸ್ಪಾನ್ಸ್ ಬಂದಿದೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ಇತ್ತೀಚೆಗೆ ಒಳ್ಳೆ ಲಾಭವನ್ನು ಕೂಡ ಮಾಡ್ತಾ ಇದೆ. ತುಂಬಾ ದಿನದ ಹಿಂದೆ ತುಂಬಾ ಲಾಸ್ ಅಲ್ಲಿ ಇದ್ದಂತಹ ಕಂಪನಿ. ಹಾಗಾಗಿನೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿರೋದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡೋದು, 188% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. 50-60 ರೇಂಜ್ ಅಲ್ಲಿ ಇದ್ದಾಗ ಕೂಡ ನಾನು ಕವರ್ ಮಾಡಿದ್ದೆ. ಬಟ್ ಆಗ ಹೇಳಿದ್ದಿಷ್ಟೇ, ಕಂಪನಿ ಪ್ರಾಫಿಟಬಲ್ ಬರೋವರೆಗೂ ನಾನು ಇದನ್ನ ಕನ್ಸಿಡರ್ ಮಾಡಲ್ಲ ಅಂತ. ಇತ್ತೀಚಿನ ಲಾಸ್ಟ್ ಮೂರ್ ಕ್ವಾರ್ಟರ್ ನಂಬರ್ಸ್ ಅನ್ನ ನೋಡಿದ್ವಿ, ಕಂಪನಿ ಪ್ರಾಫಿಟಬಲ್ ಇದೆ. ನೋಡೋಣ ಈಗ Q1 ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು, ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು ಕಂಪನಿಯ ರಿಸಲ್ಟ್ ಬರೋವರೆಗೂ. ಸೊ ರಿಸಲ್ಟ್ ನೋಡ್ಕೊಂಡು ಕೂಡ ಡಿಸಿಷನ್ ತಗೊಳ್ಬಹುದು. ನಂತರ ಫೆಡರಲ್ ಬ್ಯಾಂಕ್. ಫೆಡರಲ್ ಬ್ಯಾಂಕ್ ಅಲ್ಲಿ ಇವತ್ತು ಕೂಡ ನೋಡಬಹುದು, more than 1% positive performance ಕಂಡು ಬಂದಿದೆ. ಇದಕ್ಕೂ ಕಾರಣ ಅಗೇನ್ UBS ಅವರೇ. ಅವರು ಬೈ ರೇಟಿಂಗ್ ಅನ್ನು ಕೊಟ್ಟು ಇಲ್ಲೂ ಕೂಡ ₹280 ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಸೊ ಆ ಒಂದು ನ್ಯೂಸ್ ಇತ್ತು. ಬಟ್ ಅದೇ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಏನಲ್ಲ, ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಜೊತೆಗೆ ಕಂಪನಿ ಬಗ್ಗೆ ಪ್ರಭುದಾಸ್ ಲೀಲಾಧರ್ ಅವರು Q1 ಬಗ್ಗೆ ಕೆಲವೊಂದು ಪಾಸಿಟಿವ್ ಅಪ್ಡೇಟ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅದು ಕೂಡ ಕಾರಣ ಆಗಿರಬಹುದು. ನಂತರ Adani Ports and Special Economic Zone, ಈ ಕಂಪನಿ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೋಡಬಹುದು, Vizhinjam port's first phase to be fully ready before schedule, says Karan Adani. ಕಂಪನಿಯ ಮ್ಯಾನೇಜ್ಮೆಂಟ್ ಪೋರ್ಟ್ ಬಗ್ಗೆ ಪಾಸಿಟಿವ್ ನ್ಯೂಸ್ ಅನ್ನ ಕೊಟ್ಟಿದೆ. ಅಂದ್ರೆ ಏನ್ ಶೆಡ್ಯೂಲ್ ಇತ್ತು ಅದಕ್ಕಿಂತ ಮುಂಚೆನೆ ರೆಡಿ ಆಗುತ್ತೆ ಅಂತ ಹೇಳಿದರೆ. ಜೊತೆಗೆ ನೋಡಬಹುದು, "History scripted as mothership lands at Adani Group's Vizhinjam port." ಈ ಎಲ್ಲ ಪಾಸಿಟಿವ್ ನ್ಯೂಸ್ ಗಳಿತ್ತು. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನೋಡಬಹುದು, "Adani to invest 10,000 crore in Vizhinjam port in Kerala, report." ಇವೆಲ್ಲನೂ ಕೂಡ ನ್ಯೂಸ್ ಇದ್ದು, ಓವರ್ ಆಲ್ ಅಂತ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಏನಿಲ್ಲ, ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಟ್ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ.
ನಂತರ ITI limited ಅಲ್ಲಿ ಇವತ್ತು 3.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಕಾರಣ ಒಂದು ನ್ಯೂಸ್ ಅಂತ ಹೇಳ್ಬೋದು. ಕಂಪನಿ ಬ್ಯಾಂಗ್ಳೂರಲ್ಲಿ ತನ್ನ ಲ್ಯಾಂಡ್ ಅನ್ನ ಸಿಡಾಕ್ ಕೊಡ್ಲಿಕ್ಕೆ ಡಿಸೈಡ್ ಮಾಡಿದೆ ಸುಮಾರು 200 ಕೋಟಿಗೆ. ಆ ಒಂದು ನ್ಯೂಸ್ ಬಂದಿತ್ತು. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. 3.5% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಜಾಸ್ತಿ ಹೋಗಿತ್ತು, ನಂತರ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ ನೋಡಬಹುದು, ನಿಯರ್ಲಿ 5% ಡೌನ್ ಆಗಿದೆ. ಓವರ್ ಆಲ್ 3.5% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ರೈಲ್ಟೆಲ್ ಕಾರ್ಪೊರೇಷನ್, ರೈಲ್ವೆ ಸ್ಟಾಕ್ಗಳಲ್ಲಿ ಇವತ್ತು ಹಲವು ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಏನಾದರೂ ಸ್ಪೆಸಿಫಿಕ್ ಕಾರಣ ಇದೆಯಾ ಅಂತಂದ್ರೆ ಖಂಡಿತ ಆ ರೀತಿಯ ನ್ಯೂಸ್ಗಳೇನಿಲ್ಲ. ಆಸ್ ಯೂಶುವಲ್ ನಿಮಗೆಲ್ಲ ಗೊತ್ತಿದೆ, ಬಜೆಟ್ ಇದೆ. ಸೊ ಬಜೆಟ್ ನ ಕಾರಣಕ್ಕೆ ಸಾಕಷ್ಟು ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಸೊ ಬಜೆಟ್ ಅಲ್ಲಿ ಏನಾದರೂ ಸ್ವಲ್ಪ ಏರುಪೇರಾದ್ರೆ ಇಮಿಡಿಯೇಟ್ಲಿ ಕರೆಕ್ಷನ್ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ. ಪ್ರಾಬಬ್ಲಿ ರೈಲ್ವೆ ಸೆಕ್ಟರ್ ನ ಸ್ಟಾಕ್ಗಳಲ್ಲಿ ಬಜೆಟ್ ನಂತರ ಅಥವಾ ಬಜೆಟ್ ಆದ ಒಂದು ವಾರದ ನಂತರ ಸ್ವಲ್ಪ ಕರೆಕ್ಷನ್ ಬಂದೇ ಬರುವಂತ ಚಾನ್ಸಸ್ಗಳು ಕಾಣ್ತಾ ಇದೆ. ಬಟ್ ನೋಡೋಣ. ಹಾಗಂತ ಕರೆಕ್ಷನ್ ಬರುತ್ತೆ ಅಂತ ಎಕ್ಸಿಟ್ ಆಗ್ಬಿಟ್ಟು ಆಮೇಲೆ ಎಂಟರ್ ಆಗೋಣ ಅಂತ ಡಿಸೈಡ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇದನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ, ಇದೇ ಟಾಪ್ ಇದೇ ಬಾಟಮ್ ಅಂತ. ಸೊ ನಾವು as a long term investor just hold ಮಾಡಬೇಕು ಅಷ್ಟೇ. ಈ ರೀತಿಯ ರ್ಯಾಲಿಯನ್ನ ಎಂಜಾಯ್ ಮಾಡಬೇಕು. ಸೊ ಕರೆಕ್ಷನ್ ಬಂತ, ಇನ್ ಕೇಸ್ ನಮ್ಮ ಟಾರ್ಗೆಟ್ ಏನು 25ರಿಂದ 30% ಕರೆಕ್ಷನ್ ಬಂತ, ಅದು ನಮಗೆ ಅಪಾರ್ಚುನಿಟಿ ಅಂತ ಸಮಯನ ನಾವು ಬಳಸ್ಕೊಂಡು ಬೈ ಮಾಡಬೇಕು ಸ್ಟಾಕ್ ಅನ್ನು. ಹಾಗಂತ ಇರೋ ಕ್ವಾಂಟಿಟೀಸ್ ಅನ್ನ ಸೆಲ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ನೀವು ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಜೊತೆಗೆ ಹೊಸ ಪೊಸಿಷನ್ ತಗೊಳ್ಳೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ ಈ ಲೆವೆಲ್ ಅಲ್ಲಿ. ಇನ್ ಕೇಸ್ ನಿಮ್ಮ ಹತ್ರ ಈಗಾಗಲೇ ಷೇರುಗಳಿದೆ ಅಂತಂದ್ರೆ ಜಸ್ಟ್ ಹೋಲ್ಡ್ ಮಾಡ್ಬೋದು ನನ್ನ ಪ್ರಕಾರ. ಬಟ್ ನನ್ನ ಹತ್ರ ಶೇರ್ ಇಲ್ಲ, ಈ ಸ್ಟಾಕ್ಗಳಲ್ಲಿ ಒಳ್ಳೆ ರ್ಯಾಲಿ ಬರ್ತಾ ಇದೆ, ಫಾರ್ ಎಕ್ಸಾಂಪಲ್ ರೈಲ್ಟೆಲ್ ಅಲ್ಲಿ ಇವತ್ತು 14-15% ರ್ಯಾಲಿ ಬಂದಿದೆ, ಹಾಗಾದ್ರೆ ನೆಕ್ಸ್ಟ್ ನಾವು ಬೈ ಮಾಡ್ಬೋದಾ ಅಂತ ಕೇಳಿದ್ರೆ ಅದಕ್ಕೆ ನಾನು ನೋ ಅಂತ ಹೇಳ್ತೀನಿ. ಯಾಕೆಂತಂದ್ರೆ ಬಜೆಟ್ ಆಗೋವರೆಗೂ ಸ್ವಲ್ಪ ವೆಯ್ಟ್ ಮಾಡೋದು ಒಳ್ಳೇದು. ಬಜೆಟ್ ನಂತರ ಮೇ ಬಿ ಸ್ವಲ್ಪ ಕರೆಕ್ಷನ್ ಕೂಡ ಬರ್ಬೋದು. ಕರೆಕ್ಷನ್ ನಂತರ ಬೇಕಿದ್ರೆ ಬೈ ಮಾಡ್ಬೋದು. ಅಲ್ಲಿವರೆಗೂ ವೆಯ್ಟ್ ಮಾಡೋದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಇನ್ ಕೇಸ್ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, 67-68% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಜೊತೆಗೆ ಇಲ್ಲಿ ನೋಡ್ಬೋದು, ಇಲ್ಲಿಂದ ಡೌನ್ ಆಗಿತ್ತು, ನಂತರ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಯ್ತು, ಈಗ ಒಂದು ಸ್ವಲ್ಪ ದಿನದಲ್ಲಿ ರ್ಯಾಲಿ ಬಂದಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಈ ರೀತಿ ಚಾನ್ಸಸ್ ಅನ್ನು ಕೂಡ ಕೊಡುತ್ತೆ ಕಂಪನಿಗಳು. ಆ ಚಾನ್ಸಸ್ ಅನ್ನ ನಾವು ಗ್ರಾಬ್ ಮಾಡ್ಕೊಳ್ಬೇಕು ಅಷ್ಟೇ. ಹಾಗಾಗಿ just wait and watch policy better. Railway sector ನ ಷೇರುಗಳಲ್ಲಿ ನೀವು ಯಾವುದೇ ಶೇರನ್ನು ತಗೊಳ್ಳಿ, ರೈಲ್ಟೆಲ್ ಆಗ್ಬೋದು ಅಥವಾ IRFC ಆಗ್ಬೋದು, ಇಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 5% ನೋಡ್ಬೋದು. ನಂತರ ಇರ್ಕಾನ್ ಇಂಟರ್ನ್ಯಾಷನಲ್, ಇಲ್ಲೂ ಕೂಡ ಮೋರ್ ದನ್ 5% ರ್ಯಾಲಿ ಕಂಡು ಬಂದಿದೆ. ನಂತರ ರೈಟ್ಸ್ ಲಿಮಿಟೆಡ್, ಇಲ್ಲಿ ಮೋರ್ ದೆನ್ 6% ರ್ಯಾಲಿ ಕಂಡು ಬಂದಿದೆ. RVNL ಅಲ್ಲಿ 0.5% ಡೌನ್ ಫಾಲ್ ಕಂಡು ಬಂದಿದೆ. ಓವರ್ ಆಲ್ ಹಲವು ರೈಲ್ವೆ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು ಇವತ್ತು. ಸೊ ನನ್ನ ಆನ್ಸರ್ ಇಷ್ಟೇ, ಈಗ ಬೈ ಮಾಡಬಹುದಾ ಅನ್ನೋದ್ರ ಬಗ್ಗೆ ಬಜೆಟ್ ಆಗೋವರೆಗೂ ವೆಯ್ಟ್ ಮಾಡಿ. ಬಜೆಟ್ ಆದ್ಮೇಲೂ ಕೂಡ ಸ್ಟಾಕ್ ಕನ್ಸಾಲಿಡೇಟ್ ಆಗ್ಬೇಕು. ಒಂದ್ ತಿಂಗಳು 2 ತಿಂಗಳು ಒಂದೇ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿರ್ಬೇಕು. ಫಾರ್ ಎಕ್ಸಾಂಪಲ್ ಇರ್ಕಾನ್ 336 ಇದೆ ಅಂದ್ರೆ 330, 340 ಅಥವಾ 350ರ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇರಬೇಕು ಕಂಟಿನ್ಯೂಸ್. ಅದು ರೈಟ್ ಟೈಮ್. ಅಥವಾ ಕರೆಕ್ಷನ್ ಆಯ್ತು ಅಂತಂದ್ರೆ 300 ರೇಂಜಿಗೆ ಬಂತು ಅಂತ ಇಟ್ಕೊಳ್ಳಿ ಫಾರ್ ಎಕ್ಸಾಂಪಲ್, 300 ರೇಂಜ್ ಅಲ್ಲೇ ಟ್ರೇಡ್ ಆಗ್ತಾ ಇರಬೇಕು. ಅಂತ ಸಮಯ ರೈಟ್ ಟೈಮ್. ಅಲ್ಲಿವರೆಗೂ ವೆಯ್ಟ್ ಮಾಡೋದು ಬೆಟರ್ ಅನ್ಸುತ್ತೆ. ಹಾಗೆ ಇರುವಂತ ಹೋಲ್ಡಿಂಗ್ ಅನ್ನ ಖಂಡಿತ ಸೆಲ್ ಮಾಡುವಂತ ನಿರ್ಧಾರ ಅಷ್ಟು ಸರಿ ಅಂತ ನನ್ಗನ್ಸೋದಿಲ್ಲ. ನನ್ನ ಪ್ರಕಾರ ಹೋಲ್ಡ್ ಮಾಡ್ಬೋದು. ಯಾಕಂದ್ರೆ ಈ ರೀತಿ ರ್ಯಾಲಿ ಬರೋದನ್ನ ನಾವು ಎಂಜಾಯ್ ಮಾಡ್ಬೇಕು, ಇಂಥ ಸಮಯನ ಮಿಸ್ ಮಾಡಬಾರ್ದು. ಕರೆಕ್ಷನ್ ಯಾವಾಗ ಬರುತ್ತೆ ಯಾರಿಗ್ ಗೊತ್ತು. ನಾನು ಮೊನ್ನೆನೆ ಒಂದು ಮಾತನ್ನ ರಿಪೀಟ್ ಮಾಡಿದ್ದೆ. ಫಾರ್ ಎಕ್ಸಾಂಪಲ್ ಇರ್ಕಾನ್ ಇಂಟರ್ನ್ಯಾಷನಲ್ ಉದಾಹರಣೆಗೆ ತಗೊಂಡ್ರೆ 336 ಇರೋದು 360 ಆಗ್ಬೋದು, 380 ಆಗ್ಬೋದು, 400 ಕೂಡ ಆಗ್ಬೋದು. 400ಕ್ಕೆ ಹೋಗ್ಬಿಟ್ಟು ಅಲ್ಲಿಂದ 20% ಕರೆಕ್ಷನ್ ಅಂದ್ರೆ 320, 400ಕ್ಕೆ ಹೋಗಿ ಬರುತ್ತಲ್ಲ. ಅಥವಾ 10% ಕರೆಕ್ಷನ್ ಅಂದ್ರೆ 360, 330ಕ್ಕಿಂತ ಜಾಸ್ತಿನೇ ಇರುತ್ತೆ, ಮೇಲೆ ಇರುತ್ತೆ ಅಂತ ಚಾನ್ಸಸ್ ಇರುತ್ತೆ. ಅಂತ ಅಲ್ಲಿಗೆ ಹೋಗಿ ಬರುತ್ತೆ ಅಂತಲ್ಲ, ಚಾನ್ಸಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ ಎಲ್ಲಾನು ಕೂಡ ಚಾನ್ಸಸ್. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತ ಪ್ಲಾನ್ ಮಾಡ್ಕೊಂಡು ಇನ್ವೆಸ್ಟ್ ಮಾಡಿರೋರು ಖಂಡಿತ ಎಕ್ಸಿಟ್ ಆಗೋದು ಅಷ್ಟೇನು ಸರಿಯಾದ ಡಿಸಿಷನ್ ಆಗೋದಿಲ್ಲ. ಇನ್ ಕೇಸ್ ನೀವು ಶಾರ್ಟ್ ಟರ್ಮ್ಗೆ ಅಂತ ಎಂಟರ್ ಆಗಿದ್ರೆ ಖಂಡಿತ ಅದ್ರಲ್ಲಿ ತಪ್ಪೇನಿಲ್ಲ, ನೀವು ಎಕ್ಸಿಟ್ ಆಗ್ಬೋದು ಯಾವಾಗ ಬೇಕಾದ್ರೂ. ನಂತರ ಆಯಿಲ್ ಇಂಡಿಯಾ. ಆಯಿಲ್ ಇಂಡಿಯಾದಲ್ಲೂ ನೋಡಬಹುದು ಇವತ್ತು ನಿಯರ್ಲಿ 8% ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಕಾರಣವನ್ನ ನಾವು ನೋಡೋದಾದ್ರೆ ಮೊರ್ಗನ್ ಸ್ಟ್ಯಾನ್ಲಿ ಅವರು ನೋಡಬಹುದು, says Oil India under appreciated, sees 20% upside. ಈ ಒಂದು ನ್ಯೂಸ್ ಕೂಡ ಬಂದಿತ್ತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಆಯಿಲ್ ಇಂಡಿಯಾದಲ್ಲಿ ಇವತ್ತು ಕಂಡು ಬಂದಿದೆ, ನಿಯರ್ಲಿ 8% ರ್ಯಾಲಿ. ನಂತರ KPIT tech ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಯಾವುದೇ ರೀತಿಯ ನ್ಯೂಸ್ ನನಗೆ ಸಿಗಲಿಲ್ಲ, ಬಟ್ KPIT ನಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನಿಯರ್ಲಿ 9% ರ್ಯಾಲಿ. ಒಳ್ಳೆ ಸ್ಟಾಕ್, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. 50,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಆಟೋಮೋಟಿವ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, EV sector ಅಲ್ಲೂ ಕೂಡ ಕೆಲಸ ಮಾಡುತ್ತೆ ಮೇಜರ್ ಆಗಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ ನೋಡಬಹುದು. 2019ರಿಂದ ಇಲ್ಲಿವರೆಗೂ ಕನ್ಸಿಸ್ಟೆಂಟ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ KPIT technologies. ನಂತರ ಐನಾಕ್ಸ್ ವಿಂಡ್ ಅಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನಿಯರ್ಲಿ 8.5% ರ್ಯಾಲಿ ಐನಾಕ್ಸ್ ವಿಂಡ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೂ ಕೂಡ ಯಾವುದೇ ಸ್ಪೆಸಿಫಿಕ್ ನ್ಯೂಸ್ ಸಿಗಲಿಲ್ಲ, ಬಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 22,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಈ ಹಿಂದೆ ಸಾಕಷ್ಟು ಸಲ ಇದ್ರ ಬಗ್ಗೆ ಡೀಟೇಲ್ ಆಗಿ ಕವರ್ ಮಾಡಿದೀನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತ ಕಂಪನಿ. ಇಲ್ಲಿವರೆಗೂ ನೋಡಬಹುದು, 1 ಇಯರ್ ಅಲ್ಲಿ 254% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗೆ 5 ಇಯರ್ಸ್ ಅಲ್ಲಿ 900% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ, ಲಿಸ್ಟ್ ಆದಾಗಿಂದ ಡೌನ್ ಅಲ್ಲೇ ಇತ್ತು ಪರ್ಫಾರ್ಮೆನ್ಸ್. ನಂತರ ಎಸ್ಪೆಷಲಿ 2020ರ ನಂತರ ಈ ಸ್ಟಾಕ್ ಅಲ್ಲಿ ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. 23 ಅಂತ ಸಾಲಿಡ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಈ ಕಂಪನಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ವಿಂಡ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.